ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ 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 ಶ್ರೀ ಗುರುದತ್ತ ಜಯ ಗುರುದತ್ತ. ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ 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 ಶ್ರೀ ಗುರುದತ್ತ ಜಯ ಗುರುದತ್ತ. ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ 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 ಶ್ರೀ ಗುರುದತ್ತ ಜಯ ಗುರುದತ್ತ. ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ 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 ಶ್ರೀ ಗುರುದತ್ತ ಜಯ ಗುರುದತ್ತ. ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ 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 ಶ್ರೀ ಗುರುದತ್ತ ಜಯ ಗುರುದತ್ತ. ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ ದ್ರಾಂ ಓಂ ಹ್ರೀಂ ಕ್ರೀಂ ಕ್ಲೀಂ ಅಯಂ ಶ್ರೀಂ ದ್ರಾಂ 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 ಶ್ರೀ ಗುರುದತ್ತ ಜಯ ಗುರುದತ್ತ. ಓಂ ಶ್ರೀ ಗುರುದತ್ತ ತ್ರೇಶ್ವ ಗುರುಭ್ಯೋ ನಮಃ. ಓಂ ಶ್ರೀ ಚಂಡಿ, ಓಂ ಶ್ರೀ ಚಾಮುಂಡಿ, ಓಂ ಶ್ರೀ ಕಾಲಭೈರವ, ಓಂ ಶ್ರೀ ವಜ್ರಭೈರವ, ಶ್ರೀ ವಟಕಭೈರವ, ದಂಷ್ಟಾಕರಾಲ ಭೈರವ, ಕ್ರೋಧ ಭೈರವ, ಶುಭಮತ ಭೈರವ, ರೂರು ಭೈರವ, ಸ್ವರ್ಣಾಕರ್ಷ ಭೈರವ, ಅಷ್ಟದಿಕ ಭೈರವ, ನವಭೈರವ. ಓಂ ನಮಃ ಶಿವಾಯ. ಶಿವೋಹಂ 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 ಶಿವೋಹಂ. ಯಾವುದೇ ಶಕ್ತಿ ಆಗಲಿ ಎರಡು ಭಾಗ ಮಾಡಿ ಸೀಳಿ ಚೆಂಡಾಡಿ ತಿನ್ನುವ ಶಕ್ತಿ ಅಂದರೆ ಚಂಡಿ. ಚಂಡಿ ಮಂತ್ರನ ಉಚ್ಚಾಟನೆ ಮಾಡ್ತಾ ಇದ್ದೀನಿ. ವಶೀಕರಣದಿಂದ ಹಿಡಿದು, ಮರಣದಿಂದ ಹಿಡಿದು, ಸ್ತಂಭನದಿಂದ ಹಿಡಿದು, ವಿದ್ವೇಷಣದಿಂದ, ಆಕರ್ಷಣೆಯಿಂದ ಎನಿ ಒನ್ ಚಾಲೆಂಜ್ ಕೆಲಸ ಇದು. ಚಾಲೆಂಜ್ ವಿದ್ಯೆ, ಚಾಲೆಂಜ್ ಮಂತ್ರ ಇದು. ಚಂಡಿ ಮಂತ್ರ ಉಚ್ಚಾಟನೆ ಮಾಡ್ತೀನಿ. ಅದರಲ್ಲಿ ನಾವು ಯಾವ ಕಾರ್ಯಕ್ಕೆ ಹೆಂಗೆಂಗೆ ಬಳಸ್ಕೊಬೇಕು ಅಂತ ಹೇಳಿದ್ರೆ, ಮಧ್ಯದಲ್ಲಿ ಒಂದು ಜಾಗದಲ್ಲಿ ಆ ಕಾರ್ಯದ ಬಗ್ಗೆ ಹೇಳ್ಕೊಂಡ್ರೆ ಸಾಕು. ಮಾಮೂಲಿ ಸಹ ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ರೆ ಕೇವಲ 3 ಸತಿ ಡೈಲಿ ಪೂಜೆ ಮಾಡ್ತಾರೆ ಬಂದರೆ ಎನಿ ಒನ್ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ತಿರ್ಗಾ ನೆಕ್ಸ್ಟು ಇದನ್ನು 2108 ಜಪ ಮಾಡಿದ್ರೆ ಅದ್ರ ಮೇಲೆ ಆಧೀನ ಬರ್ತದೆ. ಅದ್ರ ಮೇಲೆ ನಮಗೆ ಅರ್ಥ ಆಯ್ತಾ? ಸಿದ್ಧಿಯಾಗುತ್ತೆ, ಶುದ್ಧಿಯಾಗುತ್ತೆ, ವಶತ್ವ ಆಗುತ್ತೆ ನಮಗೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳು ಇನ್ನೊಂದು ಮತ್ತೊಂದು ಮಾಡೋದು ಏನಕ್ಕೆ ಆದರೂ ಜಯ ದಿಗ್ಜಯವಾಗಿರುತ್ತೆ. ಗಾಳಿ ಪೀಡೆ ಪಿಚಾಚಿ ಇನ್ನೊಂದು ಮತ್ತೊಂದು ಮರೊಂದು ಯಾವುದೊಂದಕ್ಕೂ ಸಿದ್ಧಿಯಾಗಿರುತ್ತದೆ. ತಿರ್ಗಾ ನೆಕ್ಸ್ಟು ಆ ಮಂತ್ರ 11 ಸಲ ಉಚ್ಚಾರಣೆ ಮಾಡ್ತಾ ಇದ್ದಂಗೆ ಏನಾಗುತ್ತೆ? ದಶ ದಿಗ್ಬಂಧನ ಆಗುತ್ತೆ. ದಶ ದಿಗ್ಬಂಧನ ಮಂತ್ರ ಕೇಳಿಸ್ಕೊಳ್ಳಿ. ಓಂ ಅಶ್ಯಶ್ರೀ ಚಂಡಿಕಾ ಮಾಲಾ ಮಂತ್ರಸ್ಯ ಓಂ ರಹಃ ಓಂ ಸೌಂ ಹೋಂ ಹೌಂ ಹೋಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಹೈಂ ಶ್ರೀಂ ಜಯ ಜಯ ಚಂಡಿಕಾ ಚಾಮುಂಡಿ ಚಂಡಿಕೆ ತ್ರಿದಶ ಮುಕ್ತಕೋಟಿ ಸಂಘಟಿತ ಚರಣಾರವಿಂದೇ ಗಾಯತ್ರಿ ಸಾವಿತ್ರಿ ಸರಸ್ವತಿ ಐಕೃತ ಭರಣೆ ಭೈರವ ಸ್ವರೂಪಧಾರಣೆ ಪ್ರಕಟಿತ ದಂಷ್ಟೋ ಪ್ರವಾದನೆ ಘೋರಾನನೆ ಜ್ವಾಲಾ ಜ್ವಾಲ ಸಹಸ್ರ ಪ್ರವೃತ್ತಿ ಮಹಾಟ್ಟಾಸ ಧವಳಕೃತ ದಿಗಂಬರೆ ಸರ್ವಯುಗ ಪರಿಪೂರ್ಣೆ ಕಪಾಲಾಸ್ತೆ ಗಜಾಜಿನೋತ್ತರೆ ಭೂತ ಬೇತಾಳ ವರವೃತ ಕಂಪಿತ ಧರಾಧರೆ ಮೃದುಕೂಟಪ ಮಹಿಷಾಸುರ ಧೂಮ್ರಲೋಚನ ಚಂಡ ಮುಂಡ ರಕ್ತಬೀಜ ಶುಂಭ ನಿಶುಂಭ ದೈತ್ಯಾನುಕೃತ್ಯ ಮಹಮ್ಮಾಯೆ ಶಿವೇ ನಿತ್ಯೇ ಓಂ ಹೈಂ ಹ್ರೀಂ ಐಂ ದ್ರೀಂ ಆಗ್ನೇಯ ಯಮ್ಯೇ ನಿರುತಿ ವಾರುಣಿ ವಾಯುವಿ ಕೋಬೇರಿ ಐಸಾಣಿ ಬ್ರಹ್ಮ ವಿಷ್ಣು ಶಿವಸ್ಥಿತಿ ತ್ರಿಭುವನಧರೆ ವಾಮೇ ಜ್ಯೇಷ್ಠೆ ರೌದ್ರೆ ಅಂಬಿಕೆ ಬ್ರಹ್ಮೆ ಮಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಐಂದ್ರಾಣಿ ಈಶಾನಿ ಮಹಾಲಕ್ಷ್ಮಿ ತಿಸ್ಥಿತಿ ಮಹೋಗ್ರಹ ವಿಷ ಮಸೋವೋನಿ ಪಾಣಾಮಣಿ ಮುಕುಟರತ್ನ ಮಹ ಜ್ವಾಲಾಮಾಲಾಮಣಿ ಸಹ ವಿಹಾರ ಭೋಗೋತ್ತಮ ನವರಿಗ ನವರತ್ನ ನಿಧಿಕೋಟಿ ತತ್ವ ಭೌಜಿಹ್ವಾಣಿ ಶಬ್ದಸ್ವರ ರೂಪರಸ ಗಂಧಾತ್ಮಿಕೆ ಕ್ಷಿತಿಸಾಹಸ ಮಧ್ಯಸ್ಥಿತಿ ಮಹಾಜ್ವಾಲಾ ಮಹಾವಿಶೋಪವಿಷ ಗಂಧರ್ವ ವಿದ್ಯಾಧರಾಧಿಪತಿ ಓಂ ಐಂ ಕಾರ ಓಂ ಹ್ರೀಂ ಕಾರ ಓಂ ಕ್ಲೀಂ ಕಾರಸ್ತೆ ಓಂ ಆಂ ಹ್ರೀಂ ಕ್ರೋಂ ಅನಗ್ನೇ ನಗ್ನೇಪತಿ ಪ್ರವೇಶಾಯ ಪ್ರವೇಶಾಯ ಓಂ ದ್ರಾಂ ದ್ರೀಂ ಶೋಷಯ ಶೋಷಯ ಓಂ ದ್ರಾಂ ದ್ರೀಂ ಮೋಹಯ ಮೋಹಯ ಕ್ಲಾಂ ಕ್ಲೀಂ ದೀಪಯ ದೀಪಯ ಓಂ ಬ್ಲೂಂ ಬ್ಲೂಂ ಸಂತಾಪಯ ಸಂತಾಪಯಂ ಸೋಂ ಸೋಂ ಉನ್ಮಾದಯ ಉನ್ಮಾದಯಂ ಗ್ಲೋಂ ಗ್ಲೋಂ ಮೋಹಯ ಮೋಹಯ ಓಂ ದ್ಯಾಂ ದ್ಯಾಂ ಉನ್ಮಾದಯ ಉನ್ಮಾದಯಂ ಹ್ರೀಂ ಹ್ರೀಂ ಆವೇಶ ಆವೇಶಯಂ ಶ್ರೀಂ ಶ್ರೀಂ ಉಚ್ಚಾಟಯ ಉಚ್ಚಾಟಯಂ ಶ್ರೀಂ ಶ್ರೀಂ ಆಕರ್ಷಯ ಆಕರ್ಷಯ ಓಂ ಹುಂ ಹುಂ ಅಸ್ಫೋಟಯ ಅಸ್ಫೋಟಯ ಓಂ ತ್ರೋಂ ತ್ರೋಂ ತ್ರೋಟಯ ತ್ರೋಟಯಂ ಚಾಂ ಚಾಂ ಚೇಟಯ ಚೇಟಯಂ ಕೂಂ ಕೂಂ ಉಚ್ಚಾಟಯ ಉಚ್ಚಾಟಯ ಓಂ ಹುಂ ಹುಂ ಹನ ಹನ ಓಂ ಬ್ರಂ ಬ್ರಂ ಮಾಯಯ ಮಾಯಯಂ ಗ್ರೀಂ ಗ್ರೀಂ ಕರ್ಷಯ ಕರ್ಷಯ ಸ್ಪ್ರೀಂ ಸ್ಪ್ರೀಂ ವಿಧ್ವಂಸಯ ವಿಧ್ವಂಸಯ ಓಂ ಪ್ಲಾಂ ಪ್ಲಾಂ ಪ್ಲಾವಯ ಪ್ಲಾವಯಂ ಬ್ರಾಂ ಬ್ರಾಂ ಬ್ರಾಮಯ ಬ್ರಾಮಯಂ ರಾಂ ರಾಂ ದರ್ಶಯ ದರ್ಶಯಂ ದಾಂ ದಾಂ ದಿಶಾಂ ಬಂದಯ ಬಂದಯ ಓಂ ದೀಂ ದೀಂ ಮೂರ್ತಿನಾಮೇಕರ ಗ್ರಜಿತ್ ಕೃತ್ಯಂಗೆಯೇ ಓಂ ರಾಂ ರೀಂ ರೂಂ ರೈಂ ರೋಂ ರಹ ಓಂ ಫಾಂ ಪೀಂ ಪೂಂ ಫೈಂ ಫೋಂ ಫಹ ಓಂ ಚಾಮುಂಡಾಯೇ ವಿಚ್ಚೆ ಸ್ವಾಹ ಮಮ ಸಕಲ ಮನೋರಥಂ ದೇಹಿ ಸರ್ವ ಅಪದ್ರವಂ ನಿವಾರಯ ನಿವಾರಯ ಜನಾಕರ್ಷಣಂ ಧನಾಕರ್ಷಣಂ ಜನಾಕರ್ಷಣಂ ಧನಾಕರ್ಷಣಂ ವಶಂ ಕುರು ಕುರು ಭೂತ ಪ್ರೇತ ಪಿಶಾಚ ಬ್ರಹ್ಮ ಪಿಶಾಚ ಬ್ರಹ್ಮ ರಾಕ್ಷಸ ಯಕ್ಷ ಯಮದೂತ ಶಾಕಿನಿ ಸರ್ವಶ್ವಪದ ತಸ್ಯರಾಧಿಕಂ ನಾಶಯ ನಾಶಯ ಮಾರಯ ಮಾರಯ ಭಂಜಯ ಭಂಜಯ ಓಂ ಹ್ರೀಂ ಶ್ರೀಂ ಕ್ಲೀಂ ಸ್ವಾಹ. ಈ ಮಂತ್ರನ ಶುದ್ಧಿ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡು ಇದನ್ನು ನಡ್ಸ್ಕೊಂಡು ಹೋದರೆ ಜೀವನದಲ್ಲಿ ಯಾರೇ ನಮ್ಗೆ ಆಪೋಸಿಟ್ ವ್ಯಕ್ತಿಗಳು ಯಾರೇ ಆಗಲಿ, ದೇವ್ರ ಕೈ ಎತ್ತಿರಲಿ, ದೇವ್ರ ಕ್ವಾಣ ನೋಡ್ಸಿರ್ಲಿ, ಏನೇ ಯಾವುದೇ ಒಂದು ಪ್ರಯೋಗ ಏನೇ ಒಂದು ಮಾಡಿದ್ರು ಕೂಡ ಅವ್ರಿಗೆ ವಾಪಸ್ ರಿಟರ್ನ್ 24 ಗಂಟೆಯಲ್ಲಿ ವಾಪಸ್ ರಿಟರ್ನ್. ಕೇವಲ 11 ಮಂತ್ರ ಉಚ್ಚಾಟನೆ ಮಾಡಿ ಇದು ಮಾಡಿದ್ರೆ ಕೇವಲ 24 ಗಂಟೆಯಲ್ಲಿ ರಿಟರ್ನ್ ಆಗುತ್ತೆ. ಇದು ಶಪಸಿದ್ಧ. ಯಾರೇ ಆಗಲಿ ದೇವರ ಕೈ ಎತ್ತಿರ್ಲಿ, ಶೂನ್ಯ ಪಂಪು ಇನ್ನೊಂದು ಮತ್ತೊಂದು ಮರೊಂದು ಏನೇ ಮಾಡಿದ್ರು ಕೂಡ ವಾಪಸ್ ಹೋಗುತ್ತೆ. ದುಷ್ಟ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸ್ಕೊಬಾರ್ದು. ದುಷ್ಟ ಕೆಲಸಗಳು ನಾವು ಮಾಡಿದ್ವಿ, ಒಬ್ಬರು ಕೆಟ್ಟದ್ದು ಮಾಡಿದ್ರೆ ನಾಳೆ ದಿವಸ ಅದು ನಮಗೆ ಎಫೆಕ್ಟ್ ಇರ್ತದೆ, ಅದು ನಾಳೆ ನಮಗೆ ತೊಂದರೆ ಆಗುತ್ತೆ. ಅರ್ಥ ಆಯ್ತಾ? ಇದನ್ನು ಒಳ್ಳೆ ವಿದ್ಯೆಗೆ ಬಳಸ್ಕೊಳ್ಬೇಕು. ಕೆಟ್ಟ ವಿದ್ಯೆಗೆ ಬಳಸ್ಕೊಂಡ್ರೆ ನಾವು ಮಾಡಿದ್ರು ಮಾರಾಯ ನಾವೇ ಅನುಭವಿಸ್ಬೇಕಾಗುತ್ತೆ. ಅರ್ಥ ಆಯ್ತಾ? ಈ ರೀತಿ ಮಾಡಿ ಇದನ್ನು ವಶ ಸಿದ್ಧಿ ಮಾಡಿಕೊಂಡು ಮಂತ್ರ ಸುಮ್ಮನೆ ಏನೇನ ಮನೆಯಲ್ಲಿ 3 ಸತಿ ಮಂತ್ರ ಉಚ್ಚಾಟನೆ ಮಾಡಿದ್ರು ಸಾಕು. ದಿನೇ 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 ಎಲ್ಲ ಕಷ್ಟಗಳು ತೊಲಗಿ ಹೋಗ್ತವೆ. ಬೆಟ್ಟದಂತ ಬರೋ ಕಷ್ಟ ಏನಾಗುತ್ತೆ, ಹುಲ್ಕಡ್ಡಿಯಲ್ಲಿ ಅರ್ಗಾಗುತ್ತೆ. ಚಂಡಿ ಮಂತ್ರ ತುಂಬ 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 ಶಕ್ತಿವಂತವಾದದ್ದು.